Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೀಮಾ ಅವರು ತುಂಬಾ ಹೊಟ್ಟೆ ಹಸಿವಿನಿಂದ ಒಂದು ಹೋಟೆಲ್ ನೋಡ್ತಾನೆ ಇರ್ತಾರೆ. ಅಲ್ಲಿದ್ದಿದ್ದ ಒಬ್ಬ ವ್ಯಕ್ತಿ, ಏ ಹುಡ್ಗಿ ಬಾಯ್ಲಿ, ನಿನ್ನನ್ನೇ ಕರಿತಿರೋದಮ್ಮ, ಬಾಯ್ಲಿ, ಎದುರುಗೋಬೇಡ ಅಂತ ಇಲ್ಲಿ ಆ ವ್ಯಕ್ತಿ ಸೀಮಾ ಅವ್ರನ್ನ ಕರೀತಾರೆ. ಇಲ್ಲಿ ಸೀಮಾ ಅವ್ರು ಮಾತ್ರ ತುಂಬಾ ಭಯದಿಂದಾನೇ ಆ ವ್ಯಕ್ತಿ ಹತ್ರ ಬಂದಾಗ ಇಲ್ಲಿ ಆ ವ್ಯಕ್ತಿ, ಹೋಗು ಚೋಟು, ಒಂದ್ ಪ್ಲೇಟ್ ರೈಸ್ ಬಾತ್ ತಗೋಬಾ ಅಂತ ಇನ್ನೊಂದು ವ್ಯಕ್ತಿನ ಹೇಳ್ತಾರೆ. ಆಮೇಲೆ ಇಲ್ಲಿ ಆ ವ್ಯಕ್ತಿ ತಗೊಳಮ್ಮ ತಿನ್ನು ಅಂತ ಸೀಮಾ ಅವ್ರಿಗೆ ರೈಸ್ ಬಾತ್ನ ಕೊಡ್ತಾರೆ. ಇಲ್ಲಿ ಸೀಮಾ ಅವರು ತುಂಬಾ ಹೊಟ್ಟೆ ಹಸಿದ ಕಾರಣ ಅಲ್ಲೇನೆ ತಿಂತ ನಿಂತಿರ್ತಾರೆ. ಆ ವ್ಯಕ್ತಿ ಸೀಮಾ ಅವ್ರನ್ನ ನೋಡ್ಕೊಂಡು, ಅಲ್ಲ ಚೋಟು, ಈ ಕಳ್ದೋಗಿರೋ ವ್ಯಕ್ತಿನ ಹುಡ್ಕೋದು ಯಾವ ತರ ಹುಡುಕ್ತಾರೆ ಅಂತ ಕೇಳಿದಾಗ ಅಲ್ಲಿದ್ದಿದ್ದು ಇನ್ನೊಬ್ಬ ವ್ಯಕ್ತಿ ಹೇಳ್ತಾರೆ, ಅದೇ ಅಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಅಷ್ಟೇ ಅಂದಾಗ ಇಲ್ಲಿ ಹೋಟೆಲ್ ಹೋಟೆಲ್ ಅಲ್ಲಿ ವ್ಯಕ್ತಿ ಹೇಳ್ತಾರೆ, ಹೌದಾ ಸರಿ, ಈ ಹುಡುಗಿ ಫೋಟೋ ತೆಗೆದು ಅದೇನೋ ಸೋಷಿಯಲ್ ಮೀಡಿಯಾ ಅಂದಲ್ಲ ಅಲ್ಲಿ ಹಾಕು ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಆಗ ಅಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಆ ಸೀಮಾ ಅವ್ರನ್ನ ನೋಡ್ಕೊಂಡು ನಿಂತಿರ್ತಾರೆ. ಆಗ ಇಲ್ಲಿ ಹೋಟೆಲ್ ಅಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ, ಯಾಕೋ ಆ ಹುಡ್ಗಿನ ಹಾಗ್ ನೋಡ್ತಿದ್ಯಾ ಅಂತ ಹೇಳಿದಾಗ ಆ ಪೇಪರ್ ಇದೆಯಲ್ಲ ಅದ್ ಕೊಡಿ ಅಂತ ಹೇಳಿ ಇನ್ನೊಬ್ಬ ವ್ಯಕ್ತಿ ಪೇಪರ್ನ ಇಸ್ಕೋತಾರೆ. ಇಲ್ಲಿ ಪೇಪರ್ ಅಲ್ಲಿ ನೋಡ್ತಾ ಅಲ್ಲಿ ಸೀಮಾ ಅವರು ಊಟ ಮಾಡ್ತೀರಾ ನೋಡಿ, ಅಯ್ಯೋ ಅಣ್ಣ ಇದೇ ಹುಡ್ಗಿ ಅಲ್ವಾ ಅಂತ ಇಲ್ಲಿ ಕೇಳಿದಾಗ ಇನ್ನೊಬ್ಬ ವ್ಯಕ್ತಿ, ಹೌದು ಕಣೋ ಇದೇ ಹುಡ್ಗಿ, ಫೋನ್ ಮಾಡು ಅಂತ ಹೇಳ್ತಿದ್ದಂಗೆ ಇಲ್ಲಿ ಆ ವ್ಯಕ್ತಿ ಅಲ್ಲಿದ್ದ ನಂಬರ್ಗೆ ಫೋನ್ ಮಾಡ್ತಾರೆ. ಆ ಕಡೆ ದತ್ತ ಅವ್ರು ಮಾತ್ರ ದೃಷ್ಟಿ ತಲೆಗೆ ಕಣ್ಣಿಟ್ಟು ಎದುರಿಸ್ತಿರ್ತಾರೆ. ಟ್ರಿಗರ್ನ ಒತ್ತಿದ್ರೆ ತಲೆ ಓಪನ್ ಆಗ್ಬಿಡುತ್ತೆ. ಆಗ ಅದ್ರ ಒಳಗಡೆ ಮೆದ್ಲಿದ್ಯೋ ಇಲ್ವೋ ಅಂತ ನೋಡ್ಬೋದು ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ ದೃಷ್ಟಿ ಅವ್ರು ಮಾತ್ರ ತುಂಬಾನೇ ತಮಾಷೆ ಅನ್ಸಿ ನಗ್ತಿರ್ತಾರೆ. ನೀವು ಎಷ್ಟು ತಮಾಷೆ ಮಾಡ್ತೀರಾ ಅಂತ ಇಲ್ಲಿ ದೃಷ್ಟಿ ಅವರು ಕೇಳ್ತಾರೆ. ಏನೇ ನಿಂಗ್ ಒಂಚೂರು ಭಯ ಇಲ್ವಾ, ತಲೆ ಕೆಟ್ರೆ ಶೂಟ್ ಮಾಡ್ಬಿಡ್ತೀನಿ ಅಂತ ಇಲ್ಲಿ ದತ್ತ ಅವರು ಹೇಳ್ತಾರೆ. ನಿಮ್ಗೆ ತಲೆ ಕೆಟ್ಟು ಇಲ್ಲ, ತಲೆ ಕೆಡೋದು ಇಲ್ಲ, ಅದೇ ಹೊಟ್ಟೆ ಪ್ರೂಫ್ ಅಂತ ಹೇಳ್ತಾರಲ್ಲ, ನಿಮ್ಗೆ ತಲೆ ಕೆಡ್ತಿರೋ ಪ್ರೂಫ್ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆಗ ದತ್ತ ಅವ್ರು ಮಾತ್ರ ಏನಿದು ಈ ತರ ಹೇಳ್ತಿದಾಳಲ್ಲ ಅಂತ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ. ಏನು ಅಂತ ಇಲ್ಲಿ ದತ್ತ ಕೇಳಿದ್ರೆ, ರೀ ಮಧ್ಯಾಹ್ನ ತಾನೇ ಬಂಗಾರದ ಸರ ತಂದ್ಕೊಟ್ಟಿರೋ ಬಂಗಾರದ ಮನುಷ್ಯ ನೀವು, ಆದ್ರೆ ರಾತ್ರಿ ಹೊತ್ತರಲ್ಲಿ ಗುಂಡು ಹೊಡಿಯಕ್ಕೆ ಸಾಧ್ಯನಾ? ಇದನ್ನ ಯಾರಾದ್ರೂ ನಂಬ್ತಾರೆ ಅಂದ್ರೆ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಅಷ್ಟೊಂದೆಲ್ಲ ನಂಬಿಕೆ ಇಟ್ಕೋಬೇಡ ಯಜಮಾನ್ತಿ, ನನ್ನ ಅಸ್ಲಿ ಮುಖ ನೀನಿನ್ನೂ ನೋಡಿಲ್ಲ ಅಂತ ಇಲ್ಲಿ ದತ್ತ ಹೇಳ್ತಾರೆ. ನೋಡ್ದೆ ದತ್ತ ಶ್ರೀರಾಮ್ ಪಾಟೀಲ್ ಅವರು ಹೇಗಿರ್ತಾರೆ ಅಂತ ನೋಡ್ದೆ ರೀ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಗುದ್ಬಿಡ್ತೀನಿ ನೋಡು, ನಾನ್ ಏನ್ ಹೇಳ್ತಿರೋದು, ನಾನ್ ಯಾವ್ದ್ರ ಬಗ್ಗೆ ಮಾತಾಡ್ತಿರೋದು ಅಂತ ಇಲ್ಲಿ ದತ್ತ ಹೇಳ್ತಾರೆ. ಅದೇ ರೀ, ನಾನು ನನ್ ತಾಳಿ ಬಗ್ಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ದೃಷ್ಟಿ ಅವರು ಹೇಳ್ತಾರೆ. ನೋಡು, ನಾನ್ ಏನ್ ಹೇಳ್ತಿದ್ದೀನಿ ಅದನ್ನ ಸರಿಯಾಗಿ ಕೇಳಿಸ್ಕೊ. ನನ್ಗೆ ನಿನ್ ಮೇಲೆ ಪ್ರೀತಿ ಹೆಚ್ಚಾಕಿ ನಾನು ಅದನ್ನ ಕೊಟ್ಟಿಲ್ಲ, ನಿನ್ ತಾಳಿಯಿಂದಾಗಿ ಈ ಮನೆ ಮನ್ಸೋಡ್ದು ಮೂರು ಬಾಗ್ಲಾಗ್ಬಾರ್ದು ಅಂತ ತಂದಿದ್ದು ಅಷ್ಟೇ ಅಂತ ದತ್ತ ಅವರು ಹೇಳ್ತಾರೆ. ನಾನು ಸುಮ್ನಿರಣ ಅಂತ ಹೇಳ್ತಿದ್ದೆ, ಈ ತಾಳಿಗೊಂದು ಪರಿಹಾರ ಏನಾರು ಇರುತ್ತೆ ಅಂದ್ರೆ ಅದು ನಿಮ್ಮ ಹತ್ರ ಮಾತ್ರ ಅಂತ. ಆದ್ರೆ ನೀವು ಯಾರ್ ಮನ್ಸಿಗೂ ನೋವಾಗ್ದೇ ಇರೋ ರೀತಿ ಪರಿಹಾರ ಮಾಡ್ಬಿಟ್ರಿ.
ಅದಕ್ಕೆ ನಾನ್ ಹೇಳಿದ್ದು ನೀವು ಸೂಪರ್ ಅಂತ ಅಂತ ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರಿಗೆ ಹೇಳ್ತಾರೆ. ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತೇ ಆಡ್ಬೇಡ ನೀನು, ಇಲ್ಲ ಅಂದ್ರೆ ಒತ್ತು ರೂಮಿಂದ ಆಚೆ ಹಾಕ್ಬಿಡ್ತೀನಿ, ಇಲ್ಲಿ ಇವತ್ತು ನೀನು ಆಚೆ ಮಲ್ಕೋಬೇಕಾಗುತ್ತೆ ಹಾಲಲ್ಲಿ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ, ಹಾಲಲ್ಲಾದರೂ ಹಾಕು ಅಂತ ಇಲ್ಲಿ ದೃಷ್ಟಿ ಅವರು ಹಾಡನ್ನ ಹೇಳೋದಕ್ಕೆ ಶುರುನೇ ಮಾಡ್ಬಿಡ್ತಾರೆ. ಅಯ್ಯಯ್ಯೋ, ಗಂಡನ ಹೆಸರು ಅಷ್ಟು ಸುಲಭವಾಗಿ ಹೇಳ್ಬಾರ್ದು ಅಲ್ವೇನ್ರಿ, ತಪ್ಪಾಯ್ತು ತಪ್ಪಾಯ್ತು ರಾಘವೇಂದ್ರ ಅಂತ ಇಲ್ಲಿ ದೃಷ್ಟಿ ಹೇಳ್ತಾ ಇರ್ಬೇಕಾದ್ರೆ ದತ್ತ ಅವ್ರಿಗೆ ತಲೆ ಕೆಟ್ಟೋಗಿ ಮಲ್ಕೊಳಕ್ಕೆ ಅಂತ ಹೋಗ್ತಿದ್ರೆ, ರೀ ಮತ್ತೆ ನಾನು ಇನ್ನೊಂದ್ ಹೇಳ್ಬೇಕು ಕಣ್ರಿ ನಿಮ್ಗೆ ಅಂತ ದೃಷ್ಟಿ ಹೇಳ್ಬೇಕಾದ್ರೆ ಅಲ್ಲಿ ದತ್ತ ಅವರು ನಂಗೆ ನಿದ್ದೆ ಬರ್ತಿದೆ ಅಂತ ಹೇಳ್ದೆ ಅಂತ ದತ್ತ ಕೋಪ ಮಾಡ್ಕೊಂಡು ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ದೃಷ್ಟಿ ಫೋನಿಗೆ ಒಂದು ಕಾಲ್ ಬರುತ್ತೆ. ಆಗ ದತ್ತ ಆಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಬಂದ್ ಮಾಡೋದನ್ನ ಸುಮ್ನೆ ಮಾತಾಡ್ಕೊಂಡು ಕುತ್ಕೋಬೇಡ ರಾತ್ರಿ ಎಲ್ಲ, ನಂಗೆ ನಿದ್ದೆ ಬರ್ತಿದೆ ಅಂತ ದತ್ತ ಹೇಳ್ದಾಗ ಈ ಕಡೆ ದೃಷ್ಟಿ ಅವರು ತನ್ನ ಫೋನ್ ನ ನೋಡ್ಕೊಂಡು ರಿಂಗ್ ಆಗ್ತಿರೋ ಫೋನ್ ನೋಡ್ದ ಸರಿ ಆಯ್ತು ಅಂತ ದೃಷ್ಟಿ ಹೇಳ್ತಾರೆ. ಆಮೇಲೆ ದೃಷ್ಟಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ದೃಷ್ಟಿ ಅವರು ಆ ನಂಬರ್ಗೆ ಮತ್ತೆ ಕಾಲ್ ಮಾಡ್ಬಿಟ್ಟು ಹಲೋ ಅಂತ ಹೇಳಿ ತುಂಬಾ ಶಾಕ್ ಅಲ್ಲಿ ಫೋನ್ ನ ಅಲ್ಲೇ ಕೆಳಗಡೆ ಬಿಸಾಕ್ಬಿಡ್ತಾರೆ. ಆ ಕಡೆ ಚೆನ್ನಮ್ಮ ಮಹಾದೇವ ಹಾಗೂ ರಾಜ ಎಲ್ಲ ಇರ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ಓಡಾಡ್ತಿದ್ರೆ ಇಲ್ಲಿ ರಾಜ ಹೇಳ್ತಾರೆ, ಅಮ್ಮ ಯಾಕಮ್ಮ ಹಿಂಗಾಡ್ತಿದ್ಯಾ, ಸ್ವಲ್ಪ ನೀರ್ ಕೊಡ್ಲಾ ಅಂತ ಹೇಳಿದ್ರೆ ಈ ಕಡೆ ಚೆನ್ನಮ್ಮ ಅವರು ಬೇಡ ಅಂತಾರೆ. ಅಲ್ಲಿಗೆ ದೃಷ್ಟಿ ಅವರು ತುಂಬಾ ಅಳ್ತಾ ಅಲ್ಲಿಗೆ ಓಡೋಡಿ ಬರ್ತಾರೆ ತನ್ನ ತವ್ರ ಮನೆಗೆ. ಇಲ್ಲಿ ದೃಷ್ಟಿ ಬರ್ತಿದಂಗೆ ರಾಜ ಅವರು, ಅಕ್ಕ ಅಮ್ಮ ನೋಡಕ್ಕ ಹೇಗ್ ಆಡ್ತಿದಾರೆ ಅಂತ ಇಲ್ಲಿ ರಾಜ ಕೇಳಿದಾಗ ಇಲ್ಲಿ ದೃಷ್ಟಿ ಅಂತೂ ತುಂಬಾನೇ ಟೆನ್ಷನ್ ಅಲ್ಲಿ ಆಯ್ತಾ, ಅಪ್ಪ ಅಮ್ಮ ಫೋನ್ ಮಾಡಿ ಹೇಳಿದ್ದು ನಿಜನಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಹೌದು ದೃಷ್ಟಿ, ಇದು ನಿಜ ಆಗ್ಬೇಕು, ನಾನು ದೇವ್ರನ್ನ ಕೇಳ್ಕೊಂಡಿದ್ದೀನಿ, ಇದು ನಿಜ ಆಗ್ಬೇಕು ನಿಜ ಆಗ್ಬೇಕು ಅಂತ ಪದೇ ಪದೇ ಹೇಳ್ತಾ ತುಂಬಾನೇ ಜೋರಾಗಿ ಚೆನ್ನಮ್ಮ ಅವರು ಕೂಗಾಡ್ತಿರ್ತಾರೆ. ಹೌದು ದೃಷ್ಟಿ, ಅದು ನಿಜ, ನನ್ಗೆ ಏನೋ ಗೊತ್ತಿಲ್ಲ ಅಂತ ಇಲ್ಲಿ ಮಾದೇವ ಅವರು ದೃಷ್ಟಿಗೆ ಹೇಳ್ತಾರೆ. ಮಾದೇವ, ಇದು ಯಾವುದೇ ಕಾರಣಕ್ಕೂ ಸುಳ್ಳಾಗ್ಬಾರ್ದು, ಇದು ನಿಜ ಆಗ್ಲೇಬೇಕು, ನನ್ಗೆ ದೊಡ್ಡ ಆಸೆನೆ ಮಾದೇವ, ಇದು ನಿಜ ಆಗೇ ಆಗುತ್ತೆ, ಸುಳ್ಳಾಗುತ್ತೆ ಅಂತ ನೀನ್ ಹೇಳ್ಬೇಡ ಅಂತ ತುಂಬಾನೇ ಅಳ್ತಾ ಇಲ್ಲಿ ಚೆನ್ನಮ್ಮ ಅವರು ಮಹಾದೇವ ಅವ್ರಿಗೆ ಹೇಳ್ತಾರೆ. ಅಪ್ಪ ನಿಂಗೆ ಈ ವಿಷಯ ತಿಳಿಸಿದ್ರು ಯಾರು ಅಪ್ಪ ಅಂತ ಇಲ್ಲಿ ದೃಷ್ಟಿ ಅವರು ಮಹಾದೇವ ಅವ್ರು ಕೇಳ್ತಿರ್ಬೇಕಾದ್ರೆ ಆ ಕಡೆ ಕಿಶೋರ್ ಅವರು ದೃಷ್ಟಿ ಅಂತ ಜೋರಾಗಿ ಕೂಗ್ತಾರೆ. ಆಗ ದೃಷ್ಟಿ ಅವರು ಹೋಗಿ ಕಿಶೋರ್ ಹತ್ರ ನಿಂತ್ಕೊಂಡು, ಕಿಶೋರಣ್ಣ ನಾನ್ ಕೇಳಿದ್ದು ಅಂತ ಇಲ್ಲಿ ದೃಷ್ಟಿ ಕಿಶೋರ್ನ ಕೇಳ್ತಿರ್ಬೇಕಾದ್ರೆ ಇಲ್ಲಿ ಕಿಶೋರ್ ಹೂ ಅಂತ ಸನ್ನೆ ಮಾಡಿ ಇಲ್ಲಿ ಕಿಶೋರ್ ಅವರು ಹಿಂದೆ ರೂಪ ಅಂದ್ರೆ ಸೀಮಾ ಅವ್ರು ನಿಂತಿರ್ತಾರೆ. ಆಗ ಕಿಶೋರ್ ಅವರು ಪಕ್ಕ ಹೋಗ್ತಿದಂಗೆ ಇಲ್ಲಿ ರೂಪ ಅವ್ರನ್ನ ಮನೆಯವರೆಲ್ಲ ನೋಡ್ತಾರೆ. ಇಲ್ಲಿ ಮನೆಯವ್ರಿಗೆಲ್ಲ ರೂಪ ಅವ್ರ ಅವಸ್ಥೆ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇದ್ ನಿಜವಾಗ್ಲೂ ನಮ್ಮ ಅಕ್ಕ ರೂಪನ ಅಂತ ಹೇಳಿ ಎಲ್ಲಾರು ಅವ್ರನ್ನೇ ನೋಡ್ತಿರ್ತಾರೆ. ರೂಪನ ಇದು ನಮ್ ರೂಪನ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಮಾತ್ರ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ಇಲ್ಲಿ ರೂಪ ನೋಡ್ತಿರ್ಬೇಕಾದ್ರೆ ರೂಪ ಅವರು ಈ ಹಿಂದೆ ಬಳ್ಳಾರಿ ಜನತೆಗೆ ದೃಷ್ಟಿ ಅವ್ರನ್ನ ಮನೆ ಸೊಸೆ ಅಂತ ಹೇಳ್ಬೇಕು ಅನ್ನೋ ಟೈಮ್ ಅಲ್ಲಿ ಇಲ್ಲಿ ದೃಷ್ಟಿ ಅವ್ರದ್ದು ಒಂದು ಒಡವೆ ಬಿದ್ದೋಗಿರುತ್ತೆ. ಅದನ್ನ ರೂಪ ಅವರು ತಗೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಆ ರೂಪ ಅವರು ಅದನ್ನ ತೋರಿಸಿದಾಗ ಇಲ್ಲಿ ದೃಷ್ಟಿ ಅಂತೂ ತನ್ನ ಅಕ್ಕನ್ ನೋಡಿ ತುಂಬಾ ಖುಷಿಯಿಂದ ಬಂದು ತಪ್ಕೋತಾರೆ. ಇಲ್ಲಿ ರೂಪ ಅವರು ದೃಷ್ಟಿ ಅವ್ರು ತಪ್ಕೊಂಡಾಗ ತುಂಬಾ ಶಾಕ್ ಅಲ್ಲೇ ಇರ್ತಾರೆ. ಆದ್ರೆ ಇಲ್ಲಿ ಚೆನ್ನಮ್ಮ ಅವರು ಬಂದು ತಪ್ಕೋತಿದ್ದಂಗೆ ಇಲ್ಲಿ ಸೀಮಾ ಅಂದ್ರೆ ರೂಪ ಅವ್ರಿಗೆ ಸ್ವಲ್ಪ ಸ್ವಲ್ಪ ನೆನ್ಪಾಗ್ತಿರುತ್ತೆ. ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿ ನೋಡಿ ದೃಷ್ಟಿ ನಮ್ ರೂಪ ಕಣೆ ಅಂತ ಇಲ್ಲಿ ತುಂಬಾನೇ ಚೆನ್ನಮ್ಮ ಅವರು ಅಳ್ತಿರ್ತಾರೆ. ಅವತ್ ಅಮ್ಮವ್ರು ಮಾಡಿರೋ ಅನ್ನ ಪ್ರಸಾದ ದಿನ ನಿಮ್ಮ ನೋಡಿದ್ರು ನಾನು ಗುರ್ತಿ ಹಿಡಿಲಿಲ್ವಲೆ ಅಕ್ಕ, ಅವತ್ತೇ ನೀನು ನಮ್ಮ ಅಕ್ಕ ಅಂತ ಗೊತ್ತಾಗಿರೋದು ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ಬೇಕಾದ್ರೆ ಚೆನ್ನಮ್ಮ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ತಿರುತ್ತೆ. ದೃಷ್ಟಿ ಅಂತ ಚೆನ್ನಮ್ಮ ಹೇಳ್ದಾಗ, ಹೌದು ಅಮ್ಮ, ಅವತ್ತೇ ನಾನು ನಮ್ಮ ಅಕ್ಕನ ನೋಡ್ದೆ, ಆದ್ರೆ ನಾನು ಅವತ್ತು ಅವಳ ಮುಖನ ನೋಡಿರ್ಲಿಲ್ಲ ಅಮ್ಮ, ಅವತ್ತು ಅವಳು ಏನು ಮಾತಾಡಿರ್ಲಿಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರನ್ನ ಸೀಮಾ ಅಂದ್ರೆ ರೂಪ ಅವ್ರು ಕಾಪಾಡಿರೋ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಅಂಗೈಲಲ್ಲೇ ಪೆನ್ನ ಇಟ್ಕೊಂಡು ಊರೆಲ್ಲ ಹುಡ್ಕುದ್ರು ಅಂದಂಗಾಯ್ತಂತೆ. ಹಾಗೆ ನಮ್ಮ ಕೈ ಊರೆಲ್ಲ ಇದ್ದು ನಾವ್ ಎಲ್ಲೆಲ್ಲ ಹುಡುಕ್ತಿದ್ವಿ ಅಂತ ಹೇಳಿ ದೃಷ್ಟಿ ಅವರು ತುಂಬಾನೇ ಅಳ್ತಿರ್ತಾರೆ. ಅವತ್ತೇ ನಿಮ್ಮ ಎದುರಿಗೆ ಕರ್ಕೊಂಡ್ ಬರೋಣ ಅನ್ಕೊಂಡೆ ದೃಷ್ಟಿ, ಆದ್ರೆ ರೂಪ ಒಂದ್ ಕ್ಷಣದಲ್ಲಿ ಮಿಸ್ ಆಗೋದ್ಲು ಅಂತ ಇಲ್ಲಿ ಕಿಶೋರ್ ಅವರು ದೃಷ್ಟಿಗೆ ಹೇಳ್ತಾರೆ. ಆದ್ರೆ ನೀವೆಲ್ಲ ಒಂದಾಗೋಗಳಿಗೆ ಇವತ್ತು ಇತ್ತು ಅನ್ಸುತ್ತೆ ಅಂತ ಕಿಶೋರ್ ಅವ್ರು ಹೇಳ್ತಿದ್ರೆ, ನಿಜ ಕಿಶೋರಣ್ಣ, ಪ್ರತಿದಿನ ಪ್ರತಿ ಕ್ಷಣ ಅಕ್ಕನ ನೋಡ್ಬೇಕು ಅಂತ ಕಾಯ್ತಿದ್ದಲ್ಲಮ್ಮ, ಅಕ್ಕ ಬಂದ್ಬಿಟ್ಲಮ್ಮ ಬಂದ್ಬಿಟ್ಲು ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ದೃಷ್ಟಿ ಇದು ಕನ್ಸಲ್ಲ ತಾನೆ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಿದ್ರೆ, ಅಮ್ಮ ಕನ್ಸು ನನ್ಸಾಯ್ತಮ್ಮ ಅಂತ ಇಲ್ಲಿ ಚೆನ್ನಮ್ಮ ಹಾಗೂ ದೃಷ್ಟಿ ಅವರು ತುಂಬಾ ಖುಷಿಯಾಗಿರ್ತಾರೆ. ಮತ್ತೆ ಚೆನ್ನಮ್ಮ ಅವರು ರೂಪ ಹತ್ರ ಬಂದಾಗ ಅಮ್ಮ ಅಂತ ಇಲ್ಲಿ ರೂಪ ಅವ್ರು ಹೇಳಿದಾಗ ಚೆನ್ನಮ್ಮ ಅವರು ಹೌದು ಕಂದ ಅಮ್ಮನೇ ಅಂತ ಇಲ್ಲಿ ರೂಪ ಅವ್ರನ್ನ ಮತ್ತೆ ತಪ್ಕೋತಾರೆ. ಆ ಕಡೆ ದತ್ತ ಅವ್ರಿಗೆ ಗೊರ್ಕೆ ಸೌಂಡ್ ಇಂದ ನಿದ್ದೆ ಬರ್ದೆ ಒದ್ದಾಡ್ತಿರ್ತಾರೆ. ಆಮೇಲೆ ಎದ್ಬಿಟ್ಟು ಯಾರ್ದಿದು ಗೊರ್ಕೆ ಸೌಂಡ್ ಅಂತ ಹೇಳಿ, ಯಜಮಾಂತಿ ಬಾಗ್ಲಾಕಿಲ್ವಾ, ಏ ಯಜಮಾಂತಿ ಫೋನ್ ಅಲ್ಲಿ ಮಾತಾಡ್ಕೊಂಡು ಬರಕಾಗುತ್ತೆ, ಬಾಗ್ಲಾಕೋದಿಕ್ಕೆ ಆಗಲ್ವಾ, ಬರ್ಬೇಕಾದ್ರೆ ಬಾಗ್ಲು ಓಪನ್ ಮಾಡ್ಬೇಕು ಅಂತ ನಾನ್ ಹೇಳ್ಕೊಡ್ಬೇಕಾ, ಅಲ್ಲಿರೋ ದೊಡ್ಡ ದೊಡ್ಡ ಉಪದೇಶಗಳೆಲ್ಲ ಮಾಡ್ತಿರ್ತೀಯ ನೀನು, ಈ ಚಿಕ್ಕ ಚಿಕ್ಕ ವಿಷಯ ಅರ್ಥ ಆಗಲ್ವಾ ನಿಂಗೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಗೊರ್ಕೆ ಹೊಡಿತಾರೆ ಇರ್ತಾರೆ. ಏ ಯಜಮಾಂತಿ ಅಂತ ಇಲ್ಲಿ ದತ್ತ ಅವರು ದೃಷ್ಟಿ ಹತ್ರ ಬರ್ತಾರೆ. ಆಮೇಲೆ ಇಲ್ಲಿ ದತ್ತ ಹೋಗಿ ಬಾಗ್ಲು ಹಾಕೊಂಡ್ ಬರ್ಬೇಕಾದ್ರೂ ಇಲ್ಲಿ ದೃಷ್ಟಿ ಮಲ್ಗಿರೋ ಜಾಗದಿಂದ ಗೊರ್ಕೆ ಸೌಂಡ್ ಬರ್ತಾನೆ ಇರುತ್ತೆ. ಆದ್ರೆ ಅಲ್ಲಿ ದೃಷ್ಟಿ ಇರೋದಿಲ್ಲ. ನನಗ್ ಗೊತ್ತು ನೀನ್ ಯಾಕೆ ಇಷ್ಟು ಗೊರ್ಕೆ ಹೊಡಿತಿದ್ಯಾ ಅಂತ, ನನಗೆ ಹಿಂಸೆ ಕೊಡೋದಿಕ್ ತಾನೆ ಅಂತ ಹೇಳಿ ಇಲ್ಲಿ ಹೋಗಿ ಬೆಡ್ಶೀಟ್ ನ ತೆಗೆದ್ರೆ ಅಲ್ಲಿ ದೃಷ್ಟಿ ಜಾಗದಲ್ಲಿ ಸೈಲೆಂಟ್ ಮಲ್ಗಿರ್ತಾರೆ. ಸೈಲೆಂಟ್ ನೀನ ಹೇಳೋ ಮೇಲೆ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರು. ಸೈಲೆಂಟ್ ಅವರಂತೂ ತುಂಬಾ ಚೆನ್ನಾಗಿ ನಿದ್ದೆ ಮಾಡಿರ್ತಾರೆ. ಮಾಡ್ತೀನಿ ಅಂತ ಹೇಳಿ ಹೋಗಿ ಜಗ್ಗಲ್ತಿರೋ ನೀರ್ನ ತಗೊಬಂದು ಸೈಲೆಂಟ್ ಮುಖದ ಮೇಲೆ ಹಾಕ್ಬಿಡ್ತಾರೆ. ಆದ್ರೆ ಸೈಲೆಂಟ್ ಅವರು ತುಂಬಾ ಗಾಬರಿಯಿಂದ ಎದ್ದೇಳ್ತಾರೆ. ಬಾಯ್ ನಿದ್ದೆ ಬರ್ತಿದೆ, ಹೋಗ್ ಮಲ್ಕೊಳ್ಳಿ ಬಾಯ್ ಅಂತ ಇಲ್ಲಿ ಸೈಲೆಂಟ್ ಹೇಳಿದಾಗ, ಎಲ್ಲೋ ಯಜಮಾಂತಿ ಎಲ್ಲೋ ನಿನ್ ತಂಗಿಯವ ಅಂತ ಇಲ್ಲಿ ದತ್ತ ಸೈಲೆಂಟ್ ನ ಕೇಳ್ತಾರೆ. ಆ ಕಡೆ ಚೆನ್ನಮ್ಮ ಅವರು ನೋಡು ಮಾದೇವ ನಮ್ ರೂಪ ಬಂದಿದ್ದಾರೆ, ನಮ್ ಕಂದಮ್ಮ ಬಂದಿದ್ದಾರೆ, ನೋಡು ನೋಡು ಅಂತ ಇಲ್ಲಿ ಚೆನ್ನಮ್ಮ ಅವರು ಮಹಾದೇವಾಗೆ ಹೇಳ್ತಿರ್ತಾರೆ. ಎಷ್ಟ್ ವರ್ಷ ಆಯ್ತಲ್ಲೇ, ನಾನ್ ನೆನ್ಪಾಗ್ಲಿಲ್ವಾ, ದೃಷ್ಟಿನೂ ನೆನ್ಪಾಗ್ಲಿಲ್ವಾ, ಇವತ್ ಬರ್ತೀಯಾ ನಾಳೆ ಬರ್ತೀಯಾ ಅಂತ ಆಸೆ ಇಟ್ಕೊಂಡು ನಾನು ಸೋತೋಗಿದ್ದೆ ಕಣೆ, ಎಲ್ಲೇ ಹೋಗಿದ್ದೆ ರೂಪ ಅಂತ ಇಲ್ಲಿ ಚೆನ್ನಮ್ಮ ಅವರು ಅಳ್ತಿರ್ಬೇಕಾದ್ರೆ, ಅಕ್ಕ ಅಮ್ಮ ನಿಮ್ಮನ್ನ ನೆನ್ಪಿಸ್ಕೊಳ್ತಿರೋ ದಿನನೇ ಇಲ್ಲ ಅಕ್ಕ, ಪ್ರತಿ ಸಂತೋಷದಲ್ಲೂ ನನ್ ದೊಡ್ಡ ಮಗ್ಳಿದಿದ್ರೆ ನನ್ ರೂಪ ಇದ್ದಿದ್ರೆ ಅಂತ ಕಣ್ಣೀರ್ ಆಗ್ತಾನೆ ಇದ್ಲು ಅಕ್ಕ, ನಮ್ ಜೀವನದಲ್ಲಿ ಒಂದ್ ಗುರಿ ಅಂದ್ರೆ ಅದನ್ನ ನೀನ್ ಹುಡ್ಕೋದೇ ಆಗಿತ್ತು ಅಕ್ಕ, ದೇವ್ರ ದಯೆ ನೀನ್ ಸಿಕ್ಬಿಟ್ಟೆ ಅಂತ ಇಲ್ಲಿ ದೃಷ್ಟಿ ರೂಪನ ನೋಡ್ಕೊಂಡು ಹೇಳ್ತಿರ್ತಾರೆ. ಹೌದು ಕಂದ, ಈ ಜನ್ಮದಲ್ಲಿ ನಿನ್ನ ನೋಡ್ತೀನೋ ನೋಡ್ಕೊ ನೋಡಲ್ವಾ ಅಂತ ಅನ್ಕೋಬಿಟ್ಟು.
ಬಿಟ್ಟಿದ್ದೆ, ದೇವ್ರ ದಯೆಯಿಂದ ನೀನ್ ಸಿಕ್ಬಿಟ್ಟೆ ಕಂದ ಅಂತ ಚೆನ್ನಮ್ಮ ಅವರು ಹೇಳ್ತಾರೆ. ಈಗ ಚೆನ್ನಮ್ಮ ಅವರು ಕಿಶೋರಣ್ಣ ಅಂತ ಹೇಳಿ ಕಿಶೋರ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತಾರೆ. ಚೆನ್ನಮ್ಮ ಏನ್ ಮಾಡ್ತಿದ್ದೀರಾ ಚೆನ್ನಮ್ಮ? ನಮ್ಮ ಮನೆ ಮಗಳನ್ನ ನಮ್ಮ ಮನೆಗೆ ವಾಪಸ್ ಕರ್ಕೊ ಬಂದ್ಬಿಟ್ರಿ ಕಿಶೋರಣ್ಣ, ನಿಮ್ಗೆ ಎಷ್ಟು ಧನ್ಯವಾದ ಹೇಳ್ಬೇಕು ನಂಗೆ ಗೊತ್ತಾಗ್ತಿಲ್ಲ ಅಂತ ಚೆನ್ನಮ್ಮ ಕೈ ಮುಗ್ದು ನಮಸ್ಕಾರ ಮಾಡ್ತಿದ್ರೆ ಇಲ್ಲಿ ಕಿಶೋರ್ ಅವರು ಚೆನ್ನಮ್ಮ ಹೋಗಿ ಮೊದ್ಲೋಗಿ ಮಗಳ ಜೊತೆ ಮಾತಾಡಿ ಅಂತ ಇಲ್ಲಿ ಕಿಶೋರ್ ಅವರು ಹೇಳ್ತಾರೆ. ಕಂದ ಯಾಕೆ ಹೇಗಿದ್ಯಾ, ಏನಾಯ್ತೆ, ನಿನ್ ಪರಿಸ್ಥಿತಿ ನೋಡ್ತಿದ್ರೆ ಕರಳು ಕಿತ್ತು ಬರೋ ತರ ಆಗ್ತಿದೆ, ಹೇಳು ನಿನ್ ಜೀವನದಲ್ಲಿ ಏನಾಯ್ತು ಹೇಳು, ಯಾಕೆ ಹೀಗಿದ್ಯಾ, ನಿನ್ ಕುಟುಂಬ ನಿನ್ ಜೊತೆ ಯಾರು ಇಲ್ವಾ ಅಂತ ಇಲ್ಲಿ ಚೆನ್ನಮ್ಮ ಕೇಳ್ತಿದ್ರೆ ಆ ಕಡೆ ರೂಪ ಅವ್ರು ಮಾತ್ರ ಏನು ಮಾತಾಡ್ದೆ ಆಯ್ತಾ ಹಾಗೆ ನಿಂತಿರ್ತಾರೆ. ಮಾತಾಡಕಂದ ಅಮ್ಮನ್ ಜೊತೆ ಮಾತಾಡಲ್ವಾ ಮಾತಾಡು ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಿದ್ರೆ, ಯಾಕಕ್ಕ ಏನು ಮಾತಾಡ್ದೆ ಸುಮ್ನೆ ನಿಂತಿದ್ಯಾ, ಮಾತಾಡುವಕ್ಕ, ಅವತ್ತು ನೋಡಿದ್ರು ನೀನ್ ಮಾತಾಡ್ಲಿಲ್ಲ, ಇವತ್ತು ಮಾತಾಡ್ತಿಲ್ಲ, ಏನಾದ್ರೂ ಮಾತಾಡುವಕ್ಕ, ಏನಾಯ್ತು ನಿಂಗೆ ಅಕ್ಕ, ಯಾಕೆ ಹೀಗಿದ್ಯಾ ಅಕ್ಕ ಮಾತಾಡು ಅಂತ ಇಲ್ಲಿ ದೃಷ್ಟಿ ಅವರು ರೂಪನ ಕೇಳ್ತಿರ್ತಾರೆ. ದೃಷ್ಟಿ ಅವಳಿಗೆ ತುಂಬಾ ಪ್ರಶ್ನೆ ಕೇಳಕ್ ಹೋಗ್ಬೇಡಮ್ಮ, ಅವಳು ಸ್ವಲ್ಪ ಸುಧಾರ್ಸ್ಕೊಳ್ಳಿ ಅಂತ ಕಿಶೋರ್ ಅವರು ದೃಷ್ಟಿಗೆ ಹೇಳಿದಾಗ ಆಯ್ತು ಇನ್ನೇನು ಪ್ರಶ್ನೆ ಕೇಳಲ್ಲ, ನನ್ ಮಗಳು ನಮ್ಮನೆಗೆ ವಾಪಸ್ ಬಂದ್ಬಿಟ್ಲಲ್ಲ ಅಷ್ಟೇ ಸಾಕು ಅಂತ ಚೆನ್ನಮ್ಮ ಅವರು ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.